ಆದ್ರೂ ಯೋಗೇಶ್ವರ್ಗೆ ಏನೋ ಭಯ ಆಯ್ತಾ ಅಂತ ಆಯ್ತು.
ಅವರು 1 ಲಕ್ಷ ಚಿಲ್ಲರೆ ಸರ್ ಅವರು ಗೌಡ್ರಲ್ಲಿ.
ಹಾಂ ಹಾಂ
ಬರೀ ಯೋಗೇಶ್ವರ್ಗೆ ಬರೋ 30,000 ಹಾಕಿದ್ರು ಯೋಗೇಶ್ವರೇ ಗೆಲ್ಲೋರು.
ಇಲ್ಲಿ ಅವ್ರು ಬಂದಾಗ ಜನಗಳು ಓಡಾಡ್ತಾವ್ರೆ ಅಂದರೆ ಅವ್ರು ನಮ್ಮ ತಾಲೂಕ್ನವ್ರಲ್ವಲ್ಲ,
1,000 ಲೀಡಲ್ಲಿ ಗೆಲ್ಲಿ ಸಾಕು, 5,000 ಲೀಡಲ್ಲಿ ಗೆಲ್ಲಿ ಇವರೇ ಗೆಲ್ಲೋರು.
ಹಾಂ ಹಾಂ ಗೆಲುವೆ
ಹ್ಞೂ, ಗೆಲ್ಲೋರು.
ಒಂದೋಟಾದ್ರೂ ಗೆಲುವೆ ಅಲ್ವಾ?
ಸರ್, ಯಾವುದೇ ಎಲೆಕ್ಷನ್ ಆದರೂ ಕೂಡ ಒಂದು ಒಳ ಏಟ್ ಅಂತ ಇದ್ದಿರುತ್ತೆ.
ಅವರು ವಾಕ್ಸಮರದ ನಡೆದ್ರೆ ಇಲ್ಲಿ ಮತದಾರನಿಗೆ ಏನು ತೊಂದರೆ?
ये कौन बोल रहा सो? हमारा काला कुमार स्वामी।
ಬಟ್ ಅಂದರೆ ಜಮೀರ್ ಅಹಮದ್ ಅವರ ಸ್ಟೇಟ್ಮೆಂಟು ಏನು ದೊಡ್ಡ ಎಫೆಕ್ಟ್ ಆಗಿಲ್ಲ.
ಇಲ್ಲ ಸಾ, ಇವ್ರು ದುಡ್ಡು ಕೊಟ್ಟವ್ರೆ ಇವ್ರಿಗೆ ಹೊಡಿಬೇಕು, ಇವ್ರು ದುಡ್ಡು ಕೊಟ್ಟೆ ಇವ್ರಿಗೆ ಹೊಡಿಬೇಕು.
ಹ್ಞೂ
ಇದರಲ್ಲಿ ಯಾರ್ದು ಮೇಲ್ ಮೇಲ್ ಬರ್ತದೆ ಅವರೇ ಗೆಲ್ಲೋರು.
ಹ್ಞೂ
6 ಓಟದೆ, ನೀನು 3 ಹಾಕು, ನೀನು 3 ಹಾಕು.
ಹಾಂ ಹಾಂ ಸೊ ಹೇಗನ್ಸುತ್ತೆ?
ಒಂದು ನಿಖಿಲ್ ಅವರೇ ಬರ್ಬೋದು.
ಓಕೆ, ಯಾಕೆ?
ಈ ಕಾಂಗ್ರೆಸ್ಸಲ್ಲಿ ಏನಾದರೂ ಸೋತ್ರೆ ಖಾಲಿ ಪಲಾವೆ.
ಹಾಂ ಹ್ಞೂ ಹ್ಞೂ
ಸೊ ಮೊನ್ನೆ ಯೋಗೇಶ್ವರ್ ಅವರೇ ಹೇಳಿದ್ರು, ಜಮೀರ್ ಅವರು ಕೊಟ್ಟಿರೋ ಸ್ಟೇಟ್ಮೆಂಟು ನನಗೂ ತುಂಬ ಹೊಡೆತ ಬಿದ್ದಿದೆ ಅಂತ.
ಹ್ಞೂ ಹೌದು.
ಮತ್ತು ಒಕ್ಕಲಿಗರು ಓಟು ಸ್ವಲ್ಪ ನನ್ಗೆ ಕಡಿಮೆನೂ ಆಗಿದೆ ಅಂತಲೇ 2,000 ಒಳಗಡೆನೆ, ಸೊ 8 ಒಳಗಡೆನೆ ಗೆಲ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮುಸ್ಲಿಮ್ಸ್ ಓಟು ನನಗೆ ಬರುತ್ತೆ, ನಾವು ಗೆದ್ಕೋಬೋದು, ಖಾಲಿ ಪಲಾವೆ.
ಹ್ಞೂ ಖಾಲಿ ಪಲಾವೆ.
ನನಗೇನು ಆ ಥರ ಇಲ್ಲ, ನಾವೆಲ್ಲ ಸ್ಟ್ರೈಟ್ ಫೈಟರ್.
ಹಾಂ
ಈಗ ಎಲೆಕ್ಷನ್ ದಿನ ನಡೀತಲ್ಲ, ಆದ್ರೆ ಹಿಂದಿನ ದಿನ ಯೋಗೇಶ್ವರ್ ಇದ್ದದ್ದು ಖುಷಿ, ಅದಾದ ನೆಕ್ಸ್ಟ್ ಡೇಗೆ ಅವ್ರು ಇರಲಿಲ್ಲ.
ಹಾಂ,
ಆದರೆ ನಿನ್ನೆ ಅಷ್ಟೇ ನಿಖಿಲ್ ಅವರು ಸಿಕ್ಕಾಪಟ್ಟೆ ಜೋಶಲ್ಲಿ ಓಡಾಡ್ತಾ ಇದ್ದಾರೆ. ಎಸ್, ನಾನು ಗೆದ್ಬಿಡ್ತೀನಿ ಅನ್ನೋ ಅಂತ ಒಂದು ಹೋಪಲ್ಲಿ ಇದ್ದಾರೆ. ಏನು ಅನ್ಸುತ್ತೆ?
ಡಬ್ದಲ್ಲಿರೋದು ಅವ್ರಿಗೆ ಹೆಂಗೆ ಗೊತ್ತಾಗ್ಬಿಡ್ತದೆ? ಮತ್ತೆ ಡಬ್ದಲ್ಲಿರೋದು ಅವ್ರಿಗೆ ಗೊತ್ತಾಗೋಂಗಿದ್ರೆ ಖುಷಿಯಿಂದ ಓಡಾಡ್ತಾವ್ರೆ.
ಹಾಂ
ಈ ಪಾಪ ಇವರೆಲ್ಲ ಎಲ್ಲ ದುಡ್ದು ನನಗೆ ಕಷ್ಟ ಕೊಡ್ತಾವ್ರೆ ಅನ್ನೋ ಲೆಕ್ಕಾಚಾರದಲ್ಲಿ ಇರ್ತಾರೆ ಈಗ ಯೋಗೇಶ್ವರ್ ಅವರು.
ಹ್ಞೂ ಹ್ಞೂ
ಆದರೆ ಅವರೇ ಗೆಲ್ತಾರೆ ಅನ್ನೋದು ಮತದಾರ.
ಯಾರು ಯೋಗೇಶ್ವರ ಗೆಲ್ತಾರೆ?
ಯೋಗೇಶ್ವರೇ ಗೆಲ್ತಾರೆ.
ನಿನ್ನೆ ಅವರು ಪ್ರೆಸ್ ಮೀಟ್ ಮಾಡಿದಾಗ ಅವ್ರ ಮುಖ ನೋಡ್ದ ಅಂತ ಸಪ್ಪಗಿದ್ರು, ಬಟ್ ಏನೋ ಒಂಥರ ಸೋಲಿನ ಭೀತಿ ಕಾಡ್ತಾ ಇದೆ ಅವ್ರಿಗೆ ಅಂತ ಅನಿಸ್ತಾ ಇತ್ತು.
ಸೋಲುನ್ ಭೀತಿನ ಇಲ್ಲ, ಓಡಾಡಿ ಸ್ವಲ್ಪ ಆಯಾಸ ಆಗಿರ್ಬೋದು, ಸುಸ್ತಾಗಿರ್ಬೋದು, ಆ ಲೆಕ್ಕಾಚಾರದ ಸಪ್ಕಿದ್ರೆ ಏನೋ ಸೋಲು ಅನ್ನೋದು ಅವ್ರಿಗೆ ಏನು ಆ ಥರ ಬರಲ್ಲ ಬಿಡಿ, ಗೆಲುವೇ ಗ್ಯಾರಂಟಿ.
ಹ್ಞೂ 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 ಅಲ್ಲ, ಈಗ ಜಮೀರ್ ಅಹಮದ್ ಅವರು ಬಂದ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ತಾರೆ. ಸೊ ಆ ಸ್ಟೇಟ್ಮೆಂಟಿಂದನೇ ಡ್ಯಾಮೇಜ್ ಆಗ್ಬೋದಾ, ಓಟ್ಗಳು ಕಮ್ಮಿ ಆಗಿರ್ಬೋದಾ ಅಂತ?
ಈಗ ರಾಜಕಾರಣಿಗಳು ಮಾತುಕತೆಯಲ್ಲಿ ವಾಕ್ಸಮರ ನಡೆದೇ ನಡೀತದೆ ಅಲ್ವಾ?
ಹ್ಞೂ
ಅವರು ವಾಕ್ಸಮರ ನಡೆದ್ರೆ ಇಲ್ಲಿ ಮತದಾರನಿಗೆ ಏನು ತೊಂದರೆ? ಜಮೀರ್ ಅಹಮದ್ದುವೇ ಕುಮಾರಸ್ವಾಮಿ ಅವರು ವಾಕ್ಸಮರ ಮಾಡ್ಕೊಂಡ್ರೆ ಇಲ್ಲಿ ಯಾಕೆ ಮತದಾರ ಚೇಂಜ್ ಆಯ್ತಾನೆ?
ಹ್ಞೂ ಅಂದರೆ ಅವ್ರ ವೈಯಕ್ತಿಕ ಅಂತನಾ ಅದು?
ವೈಯಕ್ತಿಕಗಳು ಇರ್ತದೆ.
ಹಾಂ
ಈಗ ಕಾಂಗ್ರೆಸ್ಸಲ್ಲಿದ್ದ ಅವರು ಏನೋ ಅಕಸ್ಮಾತ್ ನೆಕ್ಸ್ಟು JDS ಕಾಂಗ್ರೆಸ್ನವ್ರು ಸಪೋರ್ಟ್ ಬೇಕು ಅಂತಂದಾಗ ತಿರುಗಿ ಮತ್ತೆ ಒಂದಾಯ್ತಾರಲ್ಲ ಅವರುವೆ.
ಹ್ಞೂ ಆಗ ಕಚ್ಚಾಡ್ದಂಥ ಮನೆ ನಮ್ಮ ನಾರ್ಮಲ್ ಪೀಪಲ್ ಜನ ಏನಾಗಬೇಕು?
ಅದಕ್ಕೋಸ್ಕರನೇ ಮತದಾರ ಚೇಂಜ್ ಆಗಲ್ಲ, ಕಾಂಗ್ರೆಸ್ಗೆ ಆಯ್ತದೆ ಅಂತ ಗ್ಯಾರಂಟಿ ಹೇಳ್ತಾ ಇರೋದು ನಾನು ನಿಮಗೆ.
ಓಕೆ, ಸೊ ಯಾಕೆಂದರೆ ಯಾರೋ ಪಕ್ಷದ ಕಾರ್ಯಕರ್ತರು ಲೀಡರ್ಗಳನ್ನ ಮಾತಾಡ್ಸೋದಕ್ಕಿಂತ ಈ ಥರ ಜನರಲಾಗಿ ಮಾತಾಡ್ಸೋದ್ರಿಂದ ನಮ್ಗೆ ಕರೆಕ್ಟ್ ರಿಸಲ್ಟ್ ಸಿಗುತ್ತೆ. ಸೊ ಆ ನಿಟ್ಟಿನಲ್ಲಿ ಒಂದು ಲೆಕ್ಕಾಚಾರ ಆಗಲ ಹಾಕೋದಾಗಿದ್ರೆ ಯಾವ ರೀತಿಯಲ್ಲೆಲ್ಲ ಆಗಿರ್ಬೋದು ಅಂತ. ಯಾಕಂದರೆ ಈಗ ನಿಖಿಲ್ ಬಂದಾಗ ಸಾವಿರ ಸಾವಿರ ಸಂಖ್ಯೆಲ್ಲ ಜನ ಬರ್ತಾ ಇದ್ರು, ಸಖತ್ತಾಗಿ ದುಡ್ಡು ಕೂಡ ಹಂಚಿದ್ದಾರೆ ಅನ್ನುವಂಥ ಮಾಹಿತಿನೂ ಕೂಡ ಇದೆ. ಎರಡು ಪಕ್ಷ ಇದೆ, ಇಲ್ಲ ಅಂತಿಲ್ಲ. ಬಟ್ ಯಾವ ಒಂದು ಲೆಕ್ಕಾಚಾರಗಳ
ನಿಖಿಲ್ ಅವ್ರು ಬಂದಾಗ ಜನಗಳು ಓಡಾಡ್ತಾವ್ರೆ ಅಂದರೆ ಅವ್ರು ನಮ್ಮ ತಾಲೂಕ್ನವ್ರಲ್ವಲ್ಲ, ನಮ್ಮ ತಾಲೂಕ್ನವ್ರು ಅಲ್ವಲ್ಲ, ಅವ್ರು ಓಟ್ ಹಾಕ್ತಾರ ಇಲ್ಲಿ ಬಂದು?
ಹ್ಞೂ ಅಂದರೆ ಬಂದಿರಲ್ಲ ಹೊರಗಡೆ ಅವರೇನಾ?
ಹೊರಗಡೆಯವರೇ 99%.
ಹಾಂ, ಬಿಟ್ಟು ಹಳ್ಳಿಗಳ ಹೋದಾಗೆಲ್ಲ ತುಂಬ ಜನ ಸೇರ್ಕೋತಾ ಇದ್ರು, ಹಬ್ಬದ ವಾತಾವರಣ ಇರ್ತಾ ಇತ್ತು.
ಹಾಂ,
ಅದನ್ನು ನೋಡಿದಾಗ ಏನಾದರೂ ಯೋಗೇಶ್ವರ್ಗೆ ಏನೋ ಭಯ ಆಯ್ತಾ ಅಂತ ಆಯ್ತು.
ಅದು ಆ ರೀತಿ ಏನಿಲ್ಲ ಕಂಡ್ಬಿಡಿ, ಏನಿಲ್ಲ, ಗೆಲುವು ಗ್ಯಾರಂಟಿ ಯೋಗೇಶ್ವರ್ಗೆ ಗೆಲುವು.
ಹಾಂ, ಏನಿಲ್ಲ. ಸೊ ಹಂಗಾರೆ ಗೆಲುವು ಯಾರಿಗೆ?
ಅಲ್ಲೇನು ಗೊತ್ತಾ ಸರ್, ಗೌಡ್ರಲ್ಲಿ ಏನದೆ ಈ ಜಮೀರ್ ಅಹಮದ್ ಬಂದ ಮಾತಾಡೋರೆಲ್ಲ ಗೌಡ್ರಲ್ಲಿ ಒಂದು 30 ಭಾಗ ನಮ್ಗೆ ಓಟ್ ಬಂದರೆ ನಮ್ಮ ಹಿಂದುಳಿದ ವರ್ಗ ಅದಲ್ಲ, ಅದು ಹಾಕಿರೋ ಲೆಕ್ಕದಲ್ಲಿ ಯೋಗೇಶ್ವರೇ ಗೆಲ್ಲೋರು.
ಹಾಂ ಹಾಂ ಹ್ಞೂ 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 ಹೆಂಗೆ?
ಅವರು 1 ಲಕ್ಷ ಚಿಲ್ಲರೆ ಸರ್ ಅವರು ಗೌಡ್ರಲ್ಲಿ.
ಹಾಂ ಹಾಂ
ಬರೀ ಯೋಗೇಶ್ವರ್ಗೆ ಅವರು 30,000 ಹಾಕಿದ್ರು ಯೋಗೇಶ್ವರೇ ಗೆಲ್ಲೋರು.
ಓಕೆ.
ಈಗ ಏನಾಯ್ತು ಅಂದರೆ ಜಮೀರ್ ಅಹಮದ್ ಬಂದರು ಮಾತಾಡಿದ್ರು, ಕೆಲವ್ರಿಗೆ ಫೋನಲ್ಲೆಲ್ಲ ಕಳಿಸೋರೆ ನಡೀತದೆ ಏನಿಲ್ಲ ಏನು ಹೇಳಿ.
ಹ್ಞೂ ಹ್ಞೂ ಹ್ಞೂ
ಕೆಲವರು ಕೋಪಸ್ಕೋತಾರೆ, ಜಾತಿ ಇದರಲ್ಲಿ ಬೇಜಾರು ಮಾಡ್ಕೋತಾರೆ, ಮಾತಾಡೋನಲ್ಲ ಇವನು, ಅವ್ರಿಗೂ ಕೋಪ ಅದೇ.
ಹ್ಞೂ ನಮ್ಮ ಜಾತಿಯವ್ರ ಬಗ್ಗೆ ಮಾತಾಡ್ದಲ್ಲ. ಹಾಂ ಹಾಂ
ಆ ಲೆಕ್ಕದಲ್ಲಿ ಒಂದು 10% ಹೋಗ್ಬೋದು, ಬಾಕಿದು ಇವರೇ ಗೆಲ್ಲೋರು ಯಾವತ್ತಿದ್ರು.
ಹಾಂ ಓಕೆ. ಅಂದರೆ ಈಗ ನಿಮ್ಮ ಅರ್ಥ ಏನಂದರೆ, ಒಂದು 30,000 ಅಂತರದಲ್ಲಿ ಗೆಲ್ಲೋದಾದರೆ ಒಂದು 20,000 ಅಂತರದಲ್ಲಿ ಗೆಲ್ಲಬಹುದು ಅಷ್ಟೇ.
ಹಾಂ ಹಂಗೆ ಸರ್. 30,000 ಬೇಡ, 10,000 ಲೀಡಲ್ಲಿ ಗೆಲ್ಲಿ ಸಾಕು, 5,000 ಲೀಡಲ್ಲಿ ಗೆಲ್ಲಿ, ಇವರೇ ಗೆಲ್ಲೋರು.
ಹಾಂ ಹಾಂ ಗೆಲುವೆ.
ಗೆಲುವೆ, ಒಂದೋಟಾದ್ರೂ ಗೆಲುವೆ ಅಲ್ವಾ?
ಹ್ಞೂ ಗೆಲ್ಲೋರು, ಯೋಗೇಶ್ವರೇ ಗೆಲ್ಲೋರು.
ಹಾಂ ಓ, ಬಟ್ ಅಂದರೆ ಜಮೀರ್ ಅಹಮದ್ ಅವರ ಸ್ಟೇಟ್ಮೆಂಟು ಏನು ದೊಡ್ಡ ಎಫೆಕ್ಟ್ ಆಗಿಲ್ಲ.
ಹ್ಞೂ ಇಲ್ಲ ಸಾ, ಯಾರೋ ಬೇಕಾದವ್ರಿಗೆ ಎಫೆಕ್ಟ್ ಆಯಿತು, ಕೆಲವ್ರಿಗೆ ಎಫೆಕ್ಟ್ ಆಗಲಿಲ್ಲ ಅದು, ಸರಿನಾ?
ಹಾಗೆ ಓಕೆ ಓಕೆ. ಹ್ಞೂ, ವೈಯಕ್ತಿಕವಾಗಿರೋ. ಹ್ಞೂ
ಅಲ್ಲೇನು ಬೇಕಾಗಿ ಅದೇ ಎಲ್ಲಿಗೆ ಹೋಗಿರೋರಿಗೆ ಎಫೆಕ್ಟ್ ಆಯಿತು, ಈ ಕೆಲವರು ತಲೆ ಕೆಡಿಸ್ಕೊಳ್ಳಿಲ್ಲ.
ಹಾಂ ಓಕೆ.
ಏಕೆ ನಿಮ್ಮ ಯೋಗೇಶ್ವರಣ್ಣ ಬೇಕು, ಕುಮಾರಸ್ವಾಮಿ ಬೇಕು, ಹಿಂಗೆ ಮಾಡ್ಕೊ ಹೋಗಿದ್ದಾರೆ ಹೊರತು ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಹ್ಞೂ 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 ಓಕೆ.
ಹಾಂ ಹೋಗಿದ್ರೆ ಒಂದು 10% ಏಟಾಗಿರ್ಬೋದು ಅಷ್ಟೇ, ಅದು ಬಿಟ್ಟರೆ ಇಲ್ಲ.
ಯಾಕೆಂದರೆ ಹ್ಞೂ
ಯೋಗೇಶ್ವರ ಲೆಕ್ಕದಲ್ಲೇ ಒಂಥರ ಹೋಯ್ತು, ಅವ್ರದ್ದೇ ಒಂಥರ.
ಹ್ಞೂ
ಆಮೇಲೆ 3,500 3,500 ಓಟು ಇದಾಗಿರೋ ಸಹ ಸಮ ಬಲ ಬಂದದೆ.
ಹ್ಞೂ ಹ್ಞೂ ಹ್ಞೂ
ಇವ್ರು ದುಡ್ಡು ಕೊಟ್ಟವ್ರೆ ಇವ್ರಿಗೆ ಹೊಡಿಬೇಕು, ಇವ್ರು ದುಡ್ಡು ಕೊಟ್ಟೆ ಇವ್ರಿಗೆ ಹೊಡಿಬೇಕು.
ಹ್ಞೂ
ಇದರಲ್ಲಿ ಯಾರ್ದು ಮೇಲ್ ಮೇಲ್ ಬರ್ತದೆ ಅವರೇ ಗೆಲ್ಲೋರು.
ಹ್ಞೂ ಅವರೇ ಗೆಲ್ಲೋದು.
ಹ್ಞೂ ಅವರೇ ಗೆಲ್ಲೋರು ಇಷ್ಟೇ.
ಓಕೆ. ಈ ಕಾಂಗ್ರೆಸ್ನವ್ರ ಲೆಕ್ಕಾಚಾರ ಏನು ಗೊತ್ತಾ? ಗ್ಯಾರಂಟಿ ಓಟ್ಗಳು ಒಂದಷ್ಟು ಜನ ಹೆಂಗಸುಗಳು ಹೋಲ್ಸೇಲ್ಗೆ ಹಾಕ್ಬಿಡ್ತಾರೆ ಅಂತ.
ಇಲ್ಲ ಸಾ, ಅದು ಸುಳ್ಳು.
ಹಾಂ ಹಾಂ
ನಾವು ಕರೆಂಟ್ ಕೊಟ್ಟಿವಿ, ಅದು ಕೊಟ್ಟಿವಿ, ಇದಕ್ಕೆಲ್ಲ ಎಲ್ಲ ಸುಳ್ಳು.
ಹಾಂ ಹಾಂ ಹಾಂ
ದುಡ್ಡು ಏನು ಕೊಟ್ಟವ್ರೆ ಇದು 6 ಓಟದೆ, ನೀನು 3 ಹಾಕು, ನೀನು 3 ಹಾಕು.
ಹಾಂ
ಇದರಲ್ಲಿ ಯಾವುದು ಹಿಂದುಳಿದವ್ರಲ್ಲಿ ಯಾರು ಜಾಸ್ತಿ ಹೊಡೆದಿರ್ತಾರೆ ಓಟ, ಯೋಗೇಶ್ವರೇ ಗೆಲ್ಲೋರು.
ಓಕೆ. ಸೂಪರ್, ಇದು ಮಾತು ಹೇಳಿದ್ರೆ. ಯಾಕೆ ಎರಡೂ ಪಕ್ಷದವ್ರು ಕೊಟ್ಟಿದ್ದಾರೆ, ಎರಡೂ ಪಕ್ಷದವರು ಇಸ್ಕೊಂಡಿದ್ದಾರೆ, ಕೊಟ್ಟಿದ್ದಾರೆ.
ಹ್ಞೂ ಸರ್. ಹಾಂ ಎರಡು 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 ಕೊಟ್ಟವ್ರೆ, ಎರಡು ಕೊಟ್ಟವ್ರೆ, ಇವರು ಕೊಟ್ಟವ್ರೆ, ಅವರು ಕೊಟ್ಟವ್ರೆ.
ಹೌದು. ಹಾಂ,
ಈಗ ನಿಮ್ಮ ಋಣನ ಯಾರಿಗೆ ಬೇಡ, ನೀನೊಂದು ಹಾಕು ನಾನೊಂದು ಹಾಕು, ಹಿಂಗೆ ಹಂಚ್ಕೊಬಂದವ್ರೆ.
ಕರೆಕ್ಟ್. ಕರೆಕ್ಟ್. ಹಾಂ
ಪ್ರತಿ ಊರಲ್ಲೂ ಕೇಳ್ಕೊಂಬಂದ್ರೆ ನಾವು ನಿಮ್ಗಿಂತ ಹೆಚ್ಚು ನಾವೇ ತಲೆಗೆ ಹುಳ ಬಿಟ್ಕೊಂಡು, ಸರಿಯಾ ಸಾ?
ಹಾಂ ಹ್ಞೂ
ಹಿಂಗೆ ನಡೆದಿದೆ, ಏನಿಲ್ಲ.
ಹಾಂ
ಅಲ್ಲೇನು ಅಂತಂದರೆ ನಮ್ಮ ಹಿಂದುಳಿದ ವರ್ಗದಲ್ಲಿ ಒಂದು ಸ್ವಲ್ಪ ಓಟ್ ಆಗದೆ ಯೋಗೇಶ್ವರ್ ಗೆಲ್ತಾರೆ ಅಂತಲೇ ನಾವು ಪಕ್ಕ ಇದು ಮಾಡ್ತಾಯಿದ್ವಿ.
ಹಾಂ ನೀವೇ ಪ್ಲಾನ್ ಮಾಡ್ಕೊಂಡಿದ್ರೆ.
ಹಾಂ ನಾವೇ
ಹಿಂದುಳಿದ ವರ್ಗದವರು ಯೋಗೇಶ್ವರ್ ಓಟ್ ಹಾಕಿದಾರಾ?
ಹಾಕವ್ರೆ ಸರ್, ಹಾಕವ್ರೆ.
ಹಾಂ, ಅವ್ರು ಮೊದಲು ಸ್ವಲ್ಪ ಕಾಂಗ್ರೆಸ್ ಅಂತ ಹೇಳ್ತಾರೆ, ಆ ನಿಟ್ಟಿನಲ್ಲೂ ಕೂಡ ಜಾಸ್ತಿ ವೋಟಿಂಗ್ ಆಗಿರ್ಬೋದು.
ಹಾಂ ವೋಟಿಂಗ್ ಆಗದೆ ಒಂದೊಂದು ಊರಲ್ಲಿ, ಕೆಲವು ಊರಲ್ಲಿ 200-300 ಲೀಡ್ ಆಗದೆ.
ಓಕೆ.
ಆ ಲೆಕ್ಕದಲ್ಲಿ ನಾವು ಯೋಗೇಶ್ವರ ಮೇಲೆ ನಾವು ಅಭಿಮಾನ ಮಾಡಿರೋದು.
ಹ್ಞೂ ಹ್ಞೂ ಓಕೆ.
ಹಾಂ
ನೀವು ಕಾಂಗ್ರೆಸ್ ಕಾರ್ಯಕರ್ತರ ಇಲ್ಲ ಸಾಮಾನ್ಯ ಮನುಷ್ಯನ?
ಕಾರ್ಯಕರ್ತರೇ ನಾವು, ಕಾರ್ಯಕರ್ತರೇ ನಾವು.
ಹೌದಾ? ಹಾಂ
ದಳದಲ್ಲಿದ್ದೋ ಹಿಂದೆ, ಆಮೇಲೆ ಇತ್ತಾಗ ಬಂದ್ಬಿಟ್ಟು ಹಿಂಗಾಗಿ ನಾವು ಕಾಂಗ್ರೆಸ್ಗೆ ಪರವಹಿಸಿರೋದು.
ಓಕೆ, ಅದು ಬಿಡಿ ರಾಜಕೀಯ ಅದು. ಈಗ ನೀವು ಹೇಳ್ತಿರೋದು ಜಮೀರ್ ಅವರ ಸ್ಟೇಟ್ಮೆಂಟ್, ಅವರು ವೈಯಕ್ತಿಕವಾಗಿ ಲೀಡ್ಗಳು ಏನಾದ್ರು ಮಾತಾಡ್ಕೋತಾರೆ.
ಅದು ಕುಮಾರಸ್ವಾಮಿ ಅವರು ಅವ್ರದ್ದು ಏನಿದೋ ಕೆಲವರು ತಲೆ ಕೆಡ್ಸ್ಕೊಂಡಿರ್ಬೇಕು, ಕೆಲವರು ತಲೆ ಕೆಡ್ಸ್ಕೊಳ್ಳ. ಅದನ್ನೂ ಇವರು ದುಡ್ಡು ಕೊಟ್ಟವ್ರು, ಅವರು ದುಡ್ಡು ಕೊಟ್ಟವ್ರೆ, ಇಬ್ಬರಿಗೂ ಹಂಚಿ ಓಟ.
ಹ್ಮ್ ಹ್ಮ್ ಹ್ಮ್
ಆ ಲೆಕ್ಕದಲ್ಲಿ ಪ್ರತಿಯೊಂದು ಹಳ್ಳಿಲೂ ಬಂದಿರೋದು.
ಹ್ಮ್
ನಾವು ಸ್ಕೂಟ್ರ್ ಹಾಕೊಂಡೆಲ್ಲ ತಿರುಗಿದ್ದೀವಿ.
ಓಕೆ ಓಕೆ ಈಗ ಎಚ್ ಡಿ ದೇವೇಗೌಡರು ಬಂದಿರೋದ್ರಿಂದ ಸೊ ನಿಖಿಲ್ ಕುಮಾರಸ್ವಾಮಿ ಅವ್ರ ಗೆಲುವು ಸ್ವಲ್ಪ ಹತ್ರ ಅಂತ ಅನ್ಸುತ್ತೆ.
ಹಾಂ ಸರಿ, ಯಾರೇ ಬಂದರು ಅಷ್ಟೇ, ಯಾರೇ ಈಗ ನಮ್ಮ ಯೋಗ ಇವರು DK Shivakumar ಬಂದವ್ರೆ, ಅವ್ರದ್ದು ಮತ್ತು ಇವರು ವರ್ಸಸ್ಸು ಹಿಂಗೆ, ದೇವೇಗೌಡರು ಬಂದವ್ರೆ, ಕುಮಾರಸ್ವಾಮಿ ಅವರೇ, ಅವ್ರ ವರ್ಸಸ್ ಹಿಂಗೆ, ಅವರು ಸೂರ್ಯಣ್ಣ ಇವ್ರು ಬಂದವ್ರೆ, DK Shivakumar, ಇವರು ನಮ್ಮ ಯೋಗೇಶ್ವರು ವರ್ಸಸ್ಸು, ಅವರು ದೇವೇಗೌಡರು ಬಂದವರು ಕುಮಾರಸ್ವಾಮಿ ಮಗನಿಗೂ ವರ್ಸಸ್ಸು ಅಷ್ಟೇ.
ಹ್ಮ್ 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 DK Shivakumar, DK. ಹ್ಮ್
ಇವರು ಇಬ್ಬಿಬ್ರು, ಅವರು ಇಬ್ಬಿಬ್ರು.
ಓಕೆ, ಸೊ ಅದೇನು ದೊಡ್ಡ ವಿಷಯ ಅಲ್ಲ.
ಹಾಂ, ಏನೇನಿಲ್ಲ ಏನಿಲ್ಲ.
ಯಾಕೆಂದ್ರೆ ಒಂದು ಕೆಲವೊಂದ್ಸಲ ಈಗ ಮೋದಿನೇ ಬಂದು ಪ್ರಚಾರ ಮಾಡಿದ್ರು ಕೆಲವೊಂದು ಜಾಗಗಳಲ್ಲಿ, ಅವಾಗ ಆ ಅಭ್ಯರ್ಥಿಗಳೇ ಗೆಲ್ಲಿಲ್ಲ.
ಹಾಂ, ಗೆಲ್ಲಿಲ್ಲ.
ಸೊ ಆ ನಿಟ್ಟಿನಲ್ಲಿ ದೇವೇಗೌಡರು ಬಂದು ಮಾತ್ರಕ್ಕೆ ಗೆದ್ದು ಬಿಡ್ತಾರೆ ಅಂತ ಅನ್ನೋದು ಓವರ್ ಕಾನ್ಫಿಡೆಂಟಾ ಅಂತ ಅಲ್ವಾ?
ಓಕೆ ಓಕೆ, ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಆ ಥರ ಬರಲ್ಲ.
ಹಾಂ
ಇವತ್ತು ಕೆಲಸ ಯಾರು ಮಾಡವ್ರೆ, ಏನು ಮಾಡ್ತಾವ್ರೆ ಅದನ್ನು ಅಭಿವೃದ್ಧಿ ಮಾಡ್ಕೋತಾರೆ ಹೊರತು ಅವ್ರು ಬಂದರು ಇವ್ರು ಬಂದರು ಇವತ್ತು ಯಾರು ಕೇರ್ ಮಾಡಲ್ರು.
ಹ್ಮ್ ಕೇರ್ ಮಾಡಿ.
ಎಷ್ಟು ಕದೆ ಅಷ್ಟು ಕೇರ್ ಮಾಡ್ಕೋಯ್ತಾರೆ.
ಓಕೆ.
ಇಲ್ಲಾಂದರೆ ಒಗ್ಗಟ್ಟೆ ಕೊಡ್ಬಿಡ್ತಾರೆ.
ಹಾಂ, ಕರೆಕ್ಟ್.
ಹಾಂ, ಒಬ್ಬರು ಯಾರೋ ದೊಡ್ಡವ್ರು ಬಂದರು ಒಬ್ಬ ಉಂಡಿ ಹೊಂಟೈತೆ ಓಟ್ಗಳು, ಅದೇ ಕನ್ನಡದ ಭಾಗ ಆಗಬೇಕು.
ಒಂದು ಹಾಂ, ಕರೆಕ್ಟ್ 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 ಕರೆಕ್ಟ್.
ಹ್ಞೂ, ಅಷ್ಟೇ ಸರ್.
ಆ ನಿಟ್ಟಿನಲ್ಲಿ ಸೊ ಯೋಗೀಶ್ವರ್ ಸ್ವಲ್ಪ ಒಂಚೂರು ಮುಂದೆ ಇದ್ದಾರೆ, ಅಂತರ ಒಂಚೂರು ಕಡಿಮೆ ಇರ್ಬೋದು ನೀವು ಹೇಳ್ತೀರ ಅಷ್ಟೇ, ಅದು ಇಲ್ಲ.
ಹಾಂ ಹಾಂ, ಮುಂದೆ ಅವ್ರು ಸರ್. ಇಲ್ಲ ಸರ್, ಜಾಸ್ತಿನೇ ಜಾಸ್ತಿನೇ ಆಗ್ಬೋದು ಆದ್ದರಿಂದ.
ಓಕೆ ಓಕೆ, ಫೈನ್, thank you.
ಆಯ್ತು ಸರ್.
ಬನ್ನಿ ಅಣ್ಣ, ಯಾರಾದ್ರೂ ಮಾತಾಡಿ. ಸೊ ಹೇಗನ್ಸುತ್ತೆ?
ಒಂದು ನಿಖಿಲ್ ಅವರೇ ಬರ್ಬೋದು.
ಓಕೆ, ಯಾಕೆ?
ಯಾಕೆ ಅಂತ ಅಂದರೆ ಯೋಗೇಶ್ ಅಂದರೆ ನಮ್ಮ ಚನ್ನಪಟ್ಟಣ ಜನತೆ ಒಂದು ಸ್ವಲ್ಪ ಬುದ್ಧಿವಂತರಾಗಿದ್ರೆ ನಿಖಿಲ್ಗೆ ಹಾಕಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತಂದರೆ ಖಾಲಿ ಕೈ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಞೂ
ಇಲ್ಲಿ ಒಂದು ಪ್ರಾಪರ್ಟಿ ಅಂತ ಒಂದು ಕ್ರಿಯೇಟ್ ಮಾಡ್ಕೊಂಡಿದ್ರು, ಏನೋ ಒಂದು ಇತ್ತು ಇಲ್ಲಿ ಯೋಗೇಶ್ ಅವರು.
ಯಾರು? ಹ್ಞೂ
ಕೊಟ್ಟಿದ್ದನ್ನು ಬಿಟ್ಟು ಸೋತಿದ್ರು, MLC ಕೊಟ್ಟು ಒಂದು ಸಚಿವ ಸ್ಥಾನ ಕೊಟ್ಟು ಅದನ್ನೂ ಬೇಡ ಅಂದ್ಕೊಂಡು ಹೋಗಿದ್ದಾರೆ ಕಾಂಗ್ರೆಸ್ಗೆ.
ಹ್ಞೂ ಹ್ಞೂ ಹ್ಞೂ
ಈ ಕಾಂಗ್ರೆಸ್ಸಲ್ಲಿ ಏನಾದರೂ ಸೋತ್ರೆ ಖಾಲಿ ಪಲಾವೆ,
ಹ್ಞೂ ಹ್ಞೂ ಖಾಲಿ ಪಲಾವೆ.
ಖಾಲಿ ಪಲಾವೆ ಅವರು.
ಓಕೆ, ಗೆದ್ದಾಗ ಓಕೆ, ಒಂದು ವೇಳೆ.
ಏನು ಗೆದ್ರೆ ಏನು ಸರ್, ಎಲ್ಲ ಗೆದ್ರು ಏನು ಸಿದ್ದರಾಮಯ್ಯನವ್ರು ಏನು ಸೀಟ್ ಬಿಟ್ಟು ಕೊಡ್ತಾರಾ? ಏನೂ ಇಲ್ಲ.
ಹಾಂ ಹಾಂ ಓಕೆ.
ಏನಿನ್ನು 3 ವರ್ಷ ಅಷ್ಟೇ ಆಟ ಇಲ್ಲಿ. ಸೊ ಈಗ BJPಲೇ ಇದ್ದಿದ್ರೆ ಇನ್ನೂ ಗ್ರೌತ್ ಆಗಾರ ಅವರು, ಇನ್ನೂ ಡೆವಲಪ್.
ಹ್ಞೂ ಹ್ಞೂ ಓಕೆ ಓಕೆ. ಬಟ್ ಅದೇ ಟಿಕೆಟ್ ವಿಚಾರದಲ್ಲಿ ಬಿಡಿ, ದೊಡ್ಡ ದೊಡ್ಡವರು ರಾತ್ರಿ ಕುತ್ಕೊಂಡು ಬೆಳಗ್ಗೆ ಕುತ್ಕೊಂಡು ಏನು ಮಾತಾಡಿದ್ರೆ ನಮ್ಗೆ ಗೊತ್ತಿಲ್ಲ, ಅದು ನಡೀತಾ ಇರುತ್ತೆ. ಹಾಂ, ಸೊ
ಸೊ ಅಂದರೆ ಈಗ ನಮ್ಮ ಚನ್ನಪಟ್ಟಣದವರು ಸೊ ನಿಖಿಲ್ ಅವ್ರಿಗೆ ಓಟ್ ಹಾಕಿದರೆ ಸೊ ಅವ್ರು ಗೆದ್ರೆ ನಮಗೆ ಬೆನಿಫಿಟ್.
ಹಾಂ ಹ್ಞೂ ಹ್ಞೂ ಹೇಗೆ?
ಯಾಕೆ ಅಂತಂದರೆ ಅವ್ರ ತಂದೆಯವರು ಸೆಂಟ್ರಲ್ ಮಿನಿಸ್ಟ್ರು.
ಹ್ಞೂ
ಸೊ ಆ ಕಡೆಯಿಂದ ಫಂಡ್ ಬಂದಾದರೂ ಡೆವಲಪ್ಮೆಂಟ್ ಆಗುತ್ತೆ ಚನ್ನಪಟ್ಟಣ.
ಹ್ಞೂ
ಸೊ ಅಂದರೆ ಎಕ್ಸ್ಪೆಕ್ಟೇಷನ್ನು ಇವರಿಗಿನ್ನ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ.
ಓಕೆ, ಈಗ ತಂದೆ ಕೇಂದ್ರ ಮಂತ್ರಿ ಆಗಿದ್ದಾರೆ, ಒಂದಷ್ಟು ಹಣ ಬರುತ್ತೆ, ಸ್ವಂತ ಒಂದು ಫ್ಯಾಕ್ಟ್ರಿನೇ ಮಾಡ್ಬೋದೇನೋ, ಆ ಒಂದು ಯೋಚನೆ ಇಟ್ಕೊಂಡು ಯುವಕರು ಓಟ್ ಹಾಕಿದ್ದಾರೆ ಅಂತ ಹೇಳ್ತೀರಿ, ಮಹಿಳೆಯರು, ಗಾರ್ಮೆಂಟ್ಸ್ನವರು.
ಹೌದು, ಬರುತ್ತೆ, ನೆಕ್ಸ್ಟ್ ಲೆವೆಲ್ ಇರುತ್ತೆ. ಹೌದು, ಅಂದರೆ ಜನ ಹೌದು, ನಾವು ಅಷ್ಟೇ. ಯಾಕೆಂದರೆ ನಾವು ಈಗ ಟೊಯೋಟಾದಲ್ಲಿ ವರ್ಕ್ ಮಾಡ್ತಾ ಇರೋದು.
ಹಾಂ ಹಾಂ ಹ್ಞೂ ಹ್ಞೂ
ನಮ್ಮ ಎಕ್ಸ್ಪೆಕ್ಟೇಷನ್ ಏನು ಅಂತ ಅಂದರೆ ಒಂದು ಕಂಪ್ನಿ ಕ್ರಿಯೇಟ್ ಆಗ್ಬೋದು, ಯಾವ್ದಾದ್ರು ಒಂದು ಫಾರಿನಿಂದ ಒಂದು ಕಂಪ್ನಿ ತರ್ಬೋದು ಮಂಡ್ಯ ಮತ್ತು ಚನ್ನಪಟ್ಟಣ ಮಧ್ಯೆ.
ಹ್ಞೂ ಹ್ಞೂ ಹ್ಞೂ
ಸೊ ಯುವಕರಿಗೆ ಒಂದು ಸ್ವಲ್ಪ ಉದ್ಯೋಗ ಎಲ್ಲ ಸಿಗ್ಬೋದು.
ಓಕೆ,
ಆ ಥರ ಮೈಂಡ್ಸೆಟ್ ಇಟ್ಕೊಂಡು ನಾವು ನಿಖಿಲ್ ಅವ್ರಿಗೆ ವೋಟ್ ಮಾಡಿದ್ದೀವಿ.
ಓಟ್ ಆಗಿದ್ರೆ. ಸೊ ಇದೇ ಥರ ಯುವಕರು ಕೂಡ ಹಾಕಿದ್ರೆ ಒಂದು ಗೆಲುವಿನ ಹಂತ ಇರ್ಬೋದು.
ಹೌದು, ಹಾಕಿದ್ದಾರೆ ಸರ್. ಈಗ ಆಲ್ಮೋಸ್ಟ್ ಈಗ ನಮ್ಮಲ್ಲಿ ವರ್ಕ್ ಮಾಡ್ತಾ ಇದ್ದಾರಲ್ಲ ಅವರೆಲ್ಲ NDAಗೆ ವೋಟ್ ಮಾಡಿದ್ದಾರೆ.
ಹ್ಮ್
90% ನಾವು ನಮ್ಮ ಕಂಪ್ನಿಲಿ ವರ್ಕ್ ಮಾಡ್ತಾ ಇರೋರು ಯಾರನ್ನೇ ಕೇಳಿದ್ರು ನಾವು ಕಾಂಗ್ರೆಸ್ ವೋಟ್ ಮಾಡೇ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹೌದು, ನಿಖಿಲ್ಗೆ ನಿಖಿಲ್ಗೆ ಅಂತಲೇ ಹೇಳ್ತಾರೆ.
ಓಕೆ, ನಿಖಿಲ್ಗೆ ನಿಖಿಲ್ಗೆ ನಿಖಿಲ್ಗೆ. ಓಕೆ,
ನಿಖಿಲೇ ಗೆದ್ದರೆ ಬೆಟರು ಅಂತಲೇ ಹೇಳ್ತಾರೆ.
ಹಾಂ ಹಾಂ, ಓಕೆ ಓಕೆ.
ಸೊ ಹಂಗಾಗಿ ನಿಖಿಲ್ ಅವ್ರು ಬಂದ್ರೇ ಬೆಸ್ಟು.
ಸೊ ಒಂದು ಹೊಸ ಇತಿಹಾಸ ಆಗ್ಬೋದು.
ಹೌದು, ಏಕೆಂದರೆ ಇವರು ನಿಖಿಲ್ ಸೊ ನಿಖಿಲ್ ಅವರು 2 ಸಾರಿ ಸೋತು, ಸೊ ಮೂರನೇ ಸಾರಿ ಇಲ್ಲಿ ಬಂದಿದ್ದಾರೆ.
ಎರಡು ಕಡೆ ಸೋತಿರೋರ್ನ ಇಲ್ಲಿ ಸೋಲ್ಸೋಕೆ ಬಿಡಲ್ಲ ಅಂತ. ಹ್ಮ್ ಹ್ಮ್
ಸೊ ಅವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ ಈಗ ಸೋತು.
ಹ್ಮ್
ಸೊ ಹಾಗಾಗಿ ಮತ್ತೆ ಈ ಎಲೆಕ್ಷನಲ್ಲಿ ಗೆದ್ದರೆ ಸ್ವಲ್ಪ ಅವ್ರದ್ದಂದರೆ ಕೆಲಸ ಚೆನ್ನಾಗಿ ಬರುತ್ತೆ.
ಹ್ಮ್ ಅನುಭವ ಚೆನ್ನಾಗಿ ಬರುತ್ತೆ, ತಂದೆ ರಾಜಕೀಯ ತಾತನ ರಾಜಕೀಯ ಒಂದಷ್ಟು ಅಭಿವೃದ್ಧಿ ಆಗ್ಬೋದು.
ಹೌದು, ಮತ್ತೆ ಅಭಿವೃದ್ಧಿ.
ಆ ನಿಟ್ಟಿನಲ್ಲಿ ಯುವಕರು ಯೋಚನೆ ಮಾಡಿದ್ದಾರೆ.
ಹೌದು,
ಅದಕ್ಕೋಸ್ಕರ ಜಮೀರ್ ಅಹಮದ್ ಅವರು ಸೊ ಒಂದು ಮಾತಾಡ್ತಾರೆ.
ಸೊ ಅವರು ಹೌದು, ಅವ್ರದ್ದು ತುಂಬ ಎಫೆಕ್ಟ್ ಆಗಿದೆ.
ಆ ಮಾತಾಡಿದ ಎಫೆಕ್ಟ್ ಏನಾರು ಆಯ್ತಾ?
ಮತ್ತು ಹೌದು, ಮತ್ತು ಸೂರ್ಯ ಅವರು ಹೇಳಿದಾರಲ್ಲ, ದೇವೇಗೌಡರು ಆ್ಯಂಬುಲೆನ್ಸಲ್ಲಿ ಕರ್ಕೊಂಡು ಹೋಗ್ತಾರೆ ಕರ್ಕೊಂಬಂದು ಅಂತ, ಅವೆಲ್ಲ ಮಾತುಗಳು ದುರಾಂಕಾರದ ಮಾತುಗಳು ತುಂಬ ಎಫೆಕ್ಟ್ ಆಗಿದೆ.
ಗೌಡ್ರು ಓಟ್ ಕನ್ವರ್ಟ್ ಆಗಿರ್ಬೋದು ಹಂಗಾರೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಮೊನ್ನೆ ಯೋಗೇಶ್ವರ್ ಅವರೇ ಹೇಳಿದ್ರು, ಜಮೀರ್ ಅವರು ಕೊಟ್ಟಿರೋ ಸ್ಟೇಟ್ಮೆಂಟು ನನಗೂ ತುಂಬ ಹೊಡೆತ ಬಿದ್ದಿದೆ ಅಂತ.
ಹ್ಞೂ
ಮತ್ತು ಒಕ್ಕಲಿಗರು ಓಟು ಸ್ವಲ್ಪ ನನ್ಗೆ ಕಡಿಮೆನೂ ಆಗಿದೆ ಅಂತಲೂ ಹೇಳಿದ್ರು.
ಹ್ಞೂ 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 ಓಕೆ.
ಸೊ ಹಾಗಾಗಿ
ಹಾಗಾದರೆ ಒಂದು ಲೆಕ್ಕಾಚಾರ ಪ್ರಕಾರ ಎಷ್ಟು ಅಂತರಗಳು ಇರ್ಬೋದು ಇಬ್ರಿಗೂ ಗೆಲುವು ಸೋಲಿನ ಅಂತರಗಳು ಅನ್ನೋದಾದ್ರೆ?
ಸರ್ 5ರಿಂದ ಒಂದು 8,000 ಓಟು ಗೆದ್ದೇ ಗೆಲ್ತಾರೆ ಸರ್ ನಿಖಿಲ್.
ಓಕೆ, ಮ್ಯಾಕ್ಸಿಮಮ್ 10,000 ಒಳಗಡೆ.
10,000 ಒಳಗಡೆನೆ, ಹೊಸ 8 ಒಳಗಡೆನೆ ಗೆಲ್ತಾರೆ
ಹ್ಞೂ ಓಕೆ. ಈ ಥರದ ಕಾಂಪಿಟೇಷನ್ ಎಲೆಕ್ಷನ್ ಯಾವ ಥರ ನೋಡಿದ್ರಾ ನಿಮ್ಮ ಚನ್ನಪಟ್ಟಣದಲ್ಲಿ
ಸರ್. ಚನ್ನಪಟ್ಟಣದಲ್ಲಿ ಇಲ್ಲ ಇತ್ತು ಸರ್.
ಈ ಥರ?
ಲಾಸ್ಟ್ ಕುಮಾರಸ್ವಾಮಿ ಮತ್ತು ಯೋಗೇಶ್ವರ್ BJPಲಿ ಫೈಟ್ ಮಾಡಿದಾಗಲೂ ಇತ್ತು.
ಹಾಂ ಹಾಂ
ಏಕೆಂದರೆ ಅವಾಗ ಮುಸ್ಲಿಮ್ಸ್ ಅಂದರೆ ಇವ್ರು ಏನು ಇಂಟೆನ್ಷನ್ ಇಟ್ಕೊಂಡು ಹೋಗಿದ್ದಾರೆ ಅಂತ ಅಂದರೆ, ಮುಸ್ಲಿಮ್ಸ್ ಓಟು ನನಗೆ ಬರುತ್ತೆ, ನಾವು ಗೆದ್ಕೋಬೋದು.
ಹ್ಞೂ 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 ಹ್ಞೂ
ಏಕೆಂದರೆ ಲಾಸ್ಟ್ ಟೈಮು 15,000 ಓಟಲ್ಲಿ ಗೆದ್ದಿದ್ರು ಅಷ್ಟೇ.
ಓಕೆ.
ಸೊ ಆ ಓಟು ಮುಸ್ಲಿಮ್ಸ್ ಹಾಕಿರಲಿಲ್ಲ.
ಹ್ಞೂ ಹ್ಞೂ.
ಸೊ ಅವರು ನನಗೆ ಹಾಕ್ತಾರೆ ಅಂದ್ಕೊಂಡು ಹೋಗಿದ್ದಾರೆ.
ಇದು wrightnews.